ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಹಾಸ್ಯ ನಟ ನಾಟಕಕಾರ ಮೈಸೂರು ರಮಾನಂದ. ಈ ದಿನ ನಾನು ಹದಿನೈದನೇ ತಾರೀಕು ವೀರಲೋಕ ಪುಸ್ತಕ ಸಂತೆಗೆ ಬಂದಿದ್ದೀನಿ. ಪುಸ್ತಕ ಸಂತೆಗೆ ಬಂದಿರೋದ್ರಿಂದ ಭಾಳ ಸಂತೋಷ ಆಗ್ತಾಯಿದೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ಜನ ಪೂರ್ಣ ಪ್ರಮಾಣದಲ್ಲಿ ಹೆಚ್ಚು ಕಡಿಮೆ ಮನೇಲಿ ಕೂತ್ಕೊಂಡು ಮೊಬೈಲಲ್ಲೇ ರೀಲ್ಸು ಮತ್ತೊಂದು ಚಾಟ್ಸು ಏನೇನೋ ಮಾಡ್ತಾ ಕಾಲ ಕಳೀತಾ ಇರ್ತಾರೆ. ಆದರೆ ಇಲ್ಲಿ ಪುಸ್ತಕದ ಓದಿರಿ ಓದಿರಿ ಓದಿರಿ, ಒಳ್ಳೆಯ ಗ್ರಂಥವನ್ನು ಓದಿರಿ, ಪುಸ್ತಕದ ಹಾಳೆಯಲ್ಲಡಗಿದೆ ಭಂಡಾರವು, ಕುಲಕ್ಕೆ ನೆಲೆ ಯಾವುದೆಂದರು ಕನಕರು, ಸಕಲರಲ್ಲೂ ಅರಿವುದು ಒಂದೇ ನೆತ್ತರು ಅಂತ ಹೇಳಿರುವಂಥ ಮಹಾ ದಿಗ್ಗಜ ಲೇಖಕರು ನಮ್ಮ ಕನ್ನಡ ನಾಡಿನಲ್ಲಿದ್ದಾರೆ. ಎಂಟು ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದವರು ನಮ್ಮಲ್ಲಿದ್ದಾರೆ. ಒಟ್ಟಿನಲ್ಲಿ ನಾನು ಹೇಳೋದು ಏನಪ್ಪ ಅಂತ ಹೇಳಿದ್ರೆ, ಪುಸ್ತಕವನ್ನು ಖರೀದಿ ಮಾಡಬೇಕು. ಪುಸ್ತಕ ನಮ್ಮ ಮಸ್ತಕಕ್ಕೆ ಹೋಗೋದ್ರ ಜೊತೆ ನಮ್ಮ ಜ್ಞಾನ ಭಂಡಾರವನ್ನು ಹೆಚ್ಚಿಸ್ಕೋಬೇಕು ಅಂತ ನಾನು ಹೇಳ್ತಾ, ಈಗ ಕನ್ನಡ ಚಿತ್ರರಂಗದ ಬಂದಂಥ ಈ ಸಂದರ್ಭದಲ್ಲಿ ಕನ್ನಡ ಚಿತ್ರರಂಗ ವಿಶಾಲ ಪ್ರಪಂಚದಲ್ಲಿ ಇವತ್ತು ಎಲ್ಲೆಡೆ ದೊಡ್ಡ ಪ್ರಮಾಣದಲ್ಲಿ ಹೆಸರನ್ನ ಮಾಡ್ತಾ ಇದೆ. ಯಾವಾಗ ರಿಲೀಸ್ ಆಗುತ್ತೆ ಅಂತ. ಹಾಗೇನೆ ಅಷ್ಟೇ ವಿಪರೀತ ಸಿನಿಮಾಗಳು ಬರ್ತಾ ಇದೆ. ಆದರೆ ಬರೋದ್ರ ಜೊತೆಗೆ ಒಳ್ಳೆಯ ಸಿನಿಮಾಗಳನ್ನ ಜನರು ನೋಡಬೇಕು, ಪ್ರೀತಿಸಬೇಕು, ಅದನ್ನು ಬೆಳವಣಿಗೆಗೆ ಸಹಕರಿಸಬೇಕು ಅಂತ ಹೇಳ್ತಾ ಈ ಥರ ಪುಸ್ತಕ ಸಂತೆಗೆ ಹೆಚ್ಚಿನ ಜನರು ಬರಬೇಕು. ಯಾಕೆ ಅಂತ ಹೇಳಿದ್ರೆ, ಈಗಾಗಲೇ ನಾನು ಹೇಳಿದಾಗ ಪುಸ್ತಕದ ಹಾಳೆಯಲ್ಲಡಗಿದೆ ಭಂಡಾರ ಅಲ್ವಾ? ಓದಿರಿ ಓದಿರಿ ಓದಿರಿ, ಒಳ್ಳೆಯ ಗ್ರಂಥವನ್ನು ಓದಿರಿ ಅಂತ ಪುಸ್ತಕ ಸಂತೆಗೆ ಬನ್ನಿ, ನೋಡಿ, ಎಂಜಾಯ್ ಮಾಡಿ ಅಂತ ಹೇಳ್ತಾ ನಾನು ಮಾತಿಗೆ ವಿರಾಮ ಕೊಡ್ತೀನಿ. ನಮಸ್ಕಾರ. ನೀವು ಈಗ ನೋಡ್ತಾ ಇರೋದು ಪುಸ್ತಕ ಸಂತೆ. ಇದು ಬರೀ ಪುಸ್ತಕ ಸಂತೆ ಅಲ್ಲ, ಸಾಹಿತಿಗಳ ಸಂತೆ, ಕಲಾವಿದರ ಸಂತೆ, ಸಂಗೀತ ಸಂತೆ, ತಾರಾ ಸಂತೆ, ಮಕ್ಕಳ ಸಂತೆ. ಒಟ್ಟಿನಲ್ಲಿ ಓದುಗರನ್ನು ಸೆರೆ ಸೆರೆ ಹಿಡಿಯುವಂತಹ ಅತ್ಯಮೂಲ್ಯವಾದ ಪುಸ್ತಕ ಸಂತೆ. ಈ ಪುಸ್ತಕ ಸಂತೆಯಲ್ಲಿ ನಾಡಿನ ಹಿರಿಯರು ಕಿರಿಯರು ಬರೆದಿರುವ ಅತ್ಯಮೂಲ್ಯವಾದ ಪುಸ್ತಕಗಳು ನಿಮಗೆ ಲಭ್ಯವಿರುತ್ತೆ. ಇಲ್ಲಿ ವಿಶೇಷವಾದ ಕಾರ್ಯಕ್ರಮಗಳಿರುತ್ತೆ. ಆಮೇಲೆ ಇಲ್ಲಿ ಬಹಳ ವಿಶೇಷ ಅಂತ ಹೇಳಿದ್ರೆ, ಕನ್ನಡ ಪುಸ್ತಕಗಳು ಒಂದು ಕಾಲದಲ್ಲಿ ಬರೀ ಪುಸ್ತಕದ ಅಂಗಡಿಯಲ್ಲಿ ಮಾತ್ರ ಲಭ್ಯವಿರ್ತಿತ್ತು. ಈ ಪುಸ್ತಕ ಸಂತೆ ಬಂದ ಮೇಲೆ ಈ ಹೋಟೆಲ್ಗಳಲ್ಲಿ, ಮಾಲ್ಗಳಲ್ಲಿ, ಕೆಲವು ಅಂಗಡಿಗಳಲ್ಲೂ ಈ ರ್ಯಾಕ್ಗಳನ್ನ ಇರಿಸಿ ಮಾರುವಂಥ ಒಂದು ಸಂದರ್ಭವನ್ನ, ಸನ್ನಿವೇಶವನ್ನ ಇವರು ಕ್ರಿಯೇಟ್ ಮಾಡಿದ್ದಾರೆ ಶ್ರೀನಿವಾಸ್ ಅವರು. ಇದ್ರ ಜೊತೆಯಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, ಕೆಲವರು ಹಳಬರು ಹೊಸಬರು, ಹಳೆಬೇರು ಹೊಸ ಚಿಗುರು ಕೂಡಿರಲು ಬರುತ್ತ ಮಗು. ಆದ್ರೆ ಇಲ್ಲಿ ಕೆಲವ್ರಿಗೆ ಪುಸ್ತಕ ಬರೆದಿರ್ತಾರೆ, ತಗೊಳ್ಬೇಕು ಅಂತ ಹೇಳಿದ್ರೆ ಯಾವುದೋ ಕನ್ನಡ ಸಾಹಿತ್ಯ ಪರಿಷತ್ನ ಒಂದು ದೊಡ್ಡ ಆಯೋಜನೆ ಮಾಡಿದಂಥ ಪುಸ್ತಕದ ಬೃಹತ್ ಪ್ರದರ್ಶನದಲ್ಲಿ ವ್ಯಾಪಾರ ಮಾಡಬೇಕಾಗಿತ್ತು, ಅಥವಾ ಬೇರೆ ಬೇರೆ ಯಾವ್ದಾದ್ರು ಸಾಹಿತ್ಯ ಪರಿಷತ್ ಆಶ್ರಯದಲ್ಲಿ ನಡೆಯುವಂಥ ಕಾರ್ಯಕ್ರಮಗಳಲ್ಲಿ ನಡಿಬೇಕಾಗಿತ್ತು, ತಗೊಳ್ಬೇಕಾಗಿತ್ತು. ಆದರೆ ಈಗ ಈ ರೀತಿ ಪುಸ್ತಕ ಸಂತೆ ಆಗೋದ್ರಿಂದ ಏನಾಗುತ್ತೆ, ಇಲ್ಲಿ ಮಕ್ಕಳು, ದೊಡ್ಡವರು, ಸೆಲೆಬ್ರಿಟಿಗಳು ಎಲ್ಲರೂ ಬಂದು ಪುಸ್ತಕವನ್ನು ಖರೀದಿ ಮಾಡ್ತಾರೆ, ಓದ್ತಾರೆ. ಇವತ್ತಿನ ದಿನ ಜನರೇ ನೋಡಿ, ಅತ್ಯಮೂಲ್ಯವಾದ್ದು, ಬಹಳ ವಿಶೇಷವಾದ್ದು, ರೂಪಾಯಿಗಳಲ್ಲಿ ಬಹಳ ವಿಶೇಷವಾದ ಒಂದು ಆ, ಎಲ್ಲವನ್ನು ಇದು ಮಾಡಿ ಸಾವಿರದ ಒಂಬೈನೂರ ಐವತ್ತೈದರಿಂದ ಇಲ್ಲಿ ತನಕ ಬಂದಂಥ ಒಂದು ಇದನ್ನು ಅಲ್ಲಿ ಚಿತ್ರೀಕರಿಸಿರೋದು ತೋರಿಸ್ತಾರೆ. ಜೊತೆಯಲ್ಲಿ ನೋಡಿ, ಸಾಹಿತಿಗಳ ಜೊತೆಯಲ್ಲಿ ಭೇಟಿ ಮಾಡಿದೆ. ಇವೆಲ್ಲದರ ಜೊತೆಯಲ್ಲಿ ಸಾಹಿತ್ಯಾಸಕ್ತರು, ಓದುಗರು ಹೆಚ್ಚಿನ ರೀತಿಯಲ್ಲಿ ಆ, ಇದು ಪುಸ್ತಕ ಸಂತೆ ಸೆಳೀತಾ ಇದೆ. ಇವತ್ತಿನ ದಿನ ಏನಾಗಿದೆ, ಜನರೆಲ್ಲ ಹೆಚ್ಚಿನ ರೀತಿಯಲ್ಲಿ ಮೊಬೈಲ್ಗೆ ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ. ಹೇಳ್ಬೇಕು ಅಂತ ಹೇಳಿದ್ರೆ ಎಲ್ಲರ ಮನೇಲೂ ಬೆಳಗ್ಗೆ ಎದ್ದು ರೀಲ್ಸು ಮತ್ತೊಂದು ಮಾಡ್ತಾ ಅವರೇ ಕಲಾವಿದರು ಆಗ್ಬಿಟ್ಟಿದ್ದಾರೆ. ಆಗಲಿ, ಸಂತೋಷ, ಅದೇ ಬೇಡ ಅಂತ ಹೇಳಲ್ಲ. ಆದರೆ ಪುಸ್ತಕ ಪುಸ್ತಕ ಇದೆಯಲ್ಲ, ಅದು ನಮ್ಮ ಮಸ್ತಕಕ್ಕೆ ಹೋದರೆ ನಮ್ಮ ಜ್ಞಾನವನ್ನು ಹೆಚ್ಚಿಸ್ಕೋಬೋದು. ಅದಕ್ಕೆ ನಾ ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಓದಿರಿ ಓದಿರಿ ಓದಿರಿ, ಒಳ್ಳೆಯ ಗ್ರಂಥವನ್ನು ಓದಿರಿ, ಪುಸ್ತಕದ ಹಾಳೆಯಲ್ಲಿ ಅಡಗಿದೆ ಭಂಡಾರ ಅಲ್ವಾ? ಆದ್ರಿಂದ ಪುಸ್ತಕವನ್ನು ಓದಬೇಕು, ನಮ್ಮ ಜ್ಞಾನವನ್ನು ಹೆಚ್ಚಿಸ್ಕೋಬೇಕು ಅಂತ ನಾನು ಹೇಳ್ತೀನಿ. ನಮ್ಮ ಆ, ಪುಸ್ತಕದ ಇತಿಮಿತಿಯಲ್ಲಿ ಬಂದರೆ ನಾವು ಪ್ರಪಂಚದಾದ್ಯಂತ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ಆ, ಸರಸ್ವತಿ ಪುತ್ರ ಅಂತ ಕರೆಯೋರು. ಯಾಕೆ ಅಂತ ಹೇಳಿದ್ರೆ ಅವರು ಐವತ್ತು ಸಾವಿರ ಪುಸ್ತಕಗಳನ್ನ ಸಂಗ್ರಹಿಸಿದ್ರು. ಅವರು ಲೈಬ್ರರಿಗೆ ಹೋಗ್ತಾ ಇದ್ರು. ಯಾವಾಗ ಹೋಗ್ತಾ ಇದ್ರು ಅಂತ ಹೇಳಿದ್ರೆ ಲೈಬ್ರರಿ ಬಾಗಿಲು ತೆಗೆಯೋದಕ್ಕಿಂತ ಮುಂಚೆ ಕಾಯ್ತಾ ಇದ್ರು. ಬಾಗಿಲು ತೆಗೆದ ತಕ್ಷಣ ಒಳಗಡೆ ಹೋಗಿ ತಮಗೆ ಬೇಕಾದ ಪುಸ್ತಕವನ್ನು ಆಯ್ಕೆ ಮಾಡ್ಕೊಳ್ತಾ ಇದ್ರು. ನೀವು ಪುಸ್ತಕವನ್ನು ಓದಿ ಎಂಜಾಯ್.